ಮೈಸೂರಿನಲ್ಲಿ ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ ಸಿಎಂ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಿದ್ದಾರೆ. ಯದುವೀರ್ ಟಾರ್ಗೆಟ್ ಬೇಡ, ಬಿಜೆಪಿ ಟಾರ್ಗೆಟ್ ಅಷ್ಟೇ. ಬಿಜೆಪಿಯನ್ನ ಮಾತ್ರ ನಾವು ಟಾರ್ಗೆಟ್ ಮಾಡಬೇಕು. ಯದುವೀರ್ ಅವರ ವಿರುದ್ಧ ಹೆಚ್ಚಾಗಿ ಏನು ಮಾತನಾಡೋಕೆ ಹೋಗೋದು ಬೇಡ, ಎಚ್ಚರಿಕೆಯಿಂದ ಮಾತನಾಡೋಣ ಅವ್ರ ಬಗ್ಗೆ. ಯದುವೀರ್ ವಿರುದ್ಧ ಸಿಕ್ಕ ಸಿಕ್ಕ ಹಾಗೆ ಹೇಳಿಕೆಯನ್ನ ಕೊಡಬೇಡಿ ಅಂತ ಸಭೆಯಲ್ಲಿ ಶಾಸಕರುಗಳಿಗೆ CM Siddaramaiah ಕಿವಿ ಮಾತು ಹೇಳಿದರು. ಯಾರೇ ಭಾಷಣ ಮಾಡುವಾಗಲೂ ಕೂಡ ಯದುವೀರ್ ವಿಚಾರವಾಗಿ ಮಾತನಾಡಬೇಕಾದ್ರೆ ಎಚ್ಚರ ವಹಿಸಿ ಮಾತನಾಡಿ. ಎಮೋಷನಲ್ ವಿಚಾರ ತಿರುಗಿಸುವಲ್ಲಿ ಬಿಜೆಪಿ ಬಹಳ ನಿಸೀಮರು. ಒಂದು ಚಿಕ್ಕದು ಸಿಕ್ಕಿದ್ರೆ ಸಾಕು, ಅದನ್ನು ದೊಡ್ಡದು ಮಾಡಿ ದೊಡ್ಡ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ, ಬೇಡ. ಬಿಜೆಪಿ ಅವರಿಗೆ ನಮ್ಮ ಹೇಳಿಕೆಗಳು ಆಹಾರ ಆಗಬಾರ್ದು. ಯದುವೀರ್ ಒಡೆಯರ್ ಬಗ್ಗೆ ಮಾತನಾಡಬೇಕಾದ್ರೆ ಎಚ್ಚರವಾಗಿ ಮಾತನಾಡಿ, ನಿಮ್ಮ ಪದಗಳ ಬಗ್ಗೆ ಏನು ವಿಚಾರ ಹೇಳ್ತಾ ಇದ್ದಾರೆ ಅದರ ಬಗ್ಗೆ ಅರಿವಿರಲಿ. ಸಭೆಯಲ್ಲಿ ಶಾಸಕರುಗಳಿಗೆ CM Siddaramaiah ಕಿವಿ ಮಾತು. ಯಾಕಂದರೆ ಅವರ ಹಿಂದೆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ, ಒಂದು ರಾಜ ಮನೆತನ ಇದೆ, ಜೊತೆಗೆ ಒಂದಷ್ಟು ಎಮೋಷನ್ಸ್ ಇದೆ ಮೈಸೂರು ಭಾಗದವರಿಗೆ. ಹಾಗಾಗಿ ಯದುವೀರ್ ಟಾರ್ಗೆಟ್ ಬೇಡ, ಬಿಜೆಪಿಯನ್ನ ನಾವು ಟಾರ್ಗೆಟ್ ಮಾಡೋಣ. ಇದು CM Siddaramaiah ಕೊಟ್ಟಿರುವಂಥ ಕಿವಿ ಮಾತು. ಸೊ ನಿಮ್ಮ ಮಾತುಗಳಲ್ಲಿ, ಮಾಧ್ಯಮಗಳಿಗೆ ಕೊಡುವಂಥ ಸ್ಟೇಟ್ಮೆಂಟ್ಗಳಲ್ಲಿ ಸ್ವಲ್ಪ ಜ್ಞಾನ ಇರಲಿ, ಯೋಚನೆ ಇರಲಿ ಅಂತ ಹೇಳಿದ್ದಾರೆ. ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ ಮೈಸೂರಿನಿಂದ. ದಿಲೀಪ್, ಇದೀಗ ಮೈಸೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಹಳ ಮುಖ್ಯವಾದಂತಹ ಕಿವಿ ಮಾತನ್ನ ಸಿದ್ದರಾಮಯ್ಯ ಅಲ್ಲಿನ ಕಾರ್ಯಕರ್ತರಿಗೆ, ನಾಯಕರುಗಳಿಗೆ ನೀಡಿದ್ದಾರೆ ಅನ್ನೋದು. ಅಂದ್ರೆ ಯದುವೀರ್ ಅವರ ವಿಚಾರವಾಗಿ ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಿ ಅಂತ. ಯಾಕಂದ್ರೆ ಬರೀ ಪಕ್ಷ ಮಾತ್ರ ಅಲ್ಲ, ಅವರ ಹಿಂದೆ ಒಂದು ರಾಜಮನೆತನ ಇದೆ, ಜೊತೆಗೆ ಅಲ್ಲಿನ ಜನರ ಎಮೋಷನ್ಸ್ ಇದೆ. ಹಾಗಾಗಿ ಆ ಭಾವನೆಗಳಿಗೆ ಧಕ್ಕೆ ಆಗುವಂತ ಸ್ಟೇಟ್ಮೆಂಟ್ ಬೇಡ ಅನ್ನೋದು. ಸೊ ಏನೇನೆಲ್ಲ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ಸ್ಟ್ರಾಟಜಿ ಹೇಗಿದೆ ಅಂತ ಮೈಸೂರಲ್ಲಿ?
ಖಂಡಿತವಾಗಲೂ ಅವಿನಾಶ್, ಇವತ್ತು ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿರುವಂತಹ ಸಿದ್ದರಾಮಯ್ಯನವರು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ ಸಭೆಯನ್ನ ಮಾಡ್ತಾ ಇದ್ದಾರೆ. ಸಭೆಯ ಸಂದರ್ಭದಲ್ಲಿ ನಾಯಕರುಗಳಿಗೆ ಒಂದು ರೀತಿಯಲ್ಲಿ ಕಿವಿ ಮಾತನ್ನ ಹೇಳಿರುವಂಥದ್ದು. ಯದುವೀರ್ ಬಗ್ಗೆ ಮಾತನಾಡಬೇಕಾದ್ರೆ ಎಚ್ಚರಿಕೆ ವಹಿಸಬೇಕು ಅನ್ನುವಂಥದ್ದು ಮೊದಲನೇದಾಗಿ ಎಲ್ರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ರಾಜ್ಯ ವಂಶಸ್ಥರ ರಾಜ್ಯ ಮನೆತನದ ಪರವಾಗಿ ಸಾಕಷ್ಟು ಎಮೋಷನಲ್ ವಿಚಾರಗಳಿದೆ ಮೈಸೂರಿನವ್ರ ಜೊತೆಗೆ, ಮೈಸೂರಿನ ಜನರಿಗೆ ಸಾಕಷ್ಟು ಕನೆಕ್ಟ್ ಆಗುತ್ತೆ. ಈ ಕಾರಣದಿಂದಾಗಿ ಎಮೋಷನಲ್ ಆಗಿ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಬಾರ್ದು. ಯಾಕಂದ್ರೆ ಅವರ ವಿರುದ್ಧ ಹೇಳಿಕೆಯನ್ನು ಕೊಟ್ಟರೆ ಜನರು ಅವ ತಿರುಗಿ ಬೀಳುವ ಸಾಧ್ಯತೆಗಳಿರುತ್ತೆ. ಈ ಕಾರಣದಿಂದಾಗಿ ಎಮೋಷನಲ್ ವಿಚಾರಗಳನ್ನು ಇಟ್ಟುಕೊಂಡು ಯಾರೂ ಕೂಡ ಮಾತನಾಡಬಾರ್ದು. ಯದುವೀರ್ ವಿಚಾರವಾಗಿ ಯಾರೂ ಕೂಡ ಮಾತನಾಡುವ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನುವಂಥದ್ದು. ಯಾಕಂದರೆ ಯದುವೀರ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ, ಆದರೆ ರಾಜಮನೆತನದವರು ಅನ್ನುವ ಕಾರಣಕ್ಕೋಸ್ಕರ ಅವರ ಮೇಲೆ ಒಂದಷ್ಟು ಎಮೋಷನಲ್ ವಿಚಾರಗಳಿರುತ್ತೆ. ಆ ಒಂದು ಎಮೋಷನಲ್ ವಿಚಾರವಾಗಿ ನಾವು ಟಾರ್ಗೆಟ್ ಆಗಬೇಡ ಆಗೋದು ಬೇಡ ಅನ್ನುವಂಥದ್ದು ಸಿದ್ದರಾಮಯ್ಯನವರ ಕಿವಿ ಮಾತಾಗಿರುವಂಥದ್ದು. ಯಾಕಂದರೆ ಸಿಕ್ಕ ಸಿಕ್ಕಂಗೆ ಈ ಹಿಂದೆ ಪ್ರತಾಪ್ ಸಿಂಹ ಅವರ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ತಾ ಇದ್ರು ಕಾಂಗ್ರೆಸ್ನವರು. ಆದರೆ ಆ ಕಾ ಈಗ ಪ್ರತಾಪ್ ಸಿಂಹ ಅಭ್ಯರ್ಥಿ ಆಗಿಲ್ಲ, ಆದರೆ ಪ್ರತಾಪ್ ಸಿಂಹ ಅಭ್ಯರ್ಥಿ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಯದುವೀರ್ ಅಭ್ಯರ್ಥಿ ಆಗಿದ್ದಾರೆ. ಯದುವೀರ್ ವಿರುದ್ಧ ಹೇಳಿಕೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿಲ್ಲ, ಆದರೆ ಬಿಜೆಪಿ ವಿರುದ್ಧ ಹೇಳಿಕೆಗಳನ್ನ ಕೊಡಿ, ಆದರೆ ಯದುವೀರ್ ವಿರುದ್ಧ ಮಾತನಾಡುವ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನುವಂಥದ್ದು ಪ್ರಮುಖವಾದಂಥ ವಿಚಾರ. ಇನ್ನು ಅದೇ ರೀತಿಯಾದಂಥ ಸಾಕಷ್ಟು ವಿಚಾರಗಳನ್ನು ಅವರ ಟಿಪ್ಸ್ ಅನ್ನು ಒಂದು ರೀತಿಯಲ್ಲಿ ರಾಜಕೀಯ ಟಿಪ್ಸ್ ಅನ್ನು ಕೊಡುವಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಪ್ರತಿಯೊಂದು ನಡೆಯೂ ಕೂಡ ಅವರು ಎಚ್ಚರಿಕೆಯಿಂದ ಇಡಬೇಕಾದಂಥ ಪರಿಸ್ಥಿತಿ ಇರುವಂಥದ್ದು. ಯಾಕಂದ್ರೆ ಮೈಸೂರು ಒಂದು ರೀತಿಯಲ್ಲಿ ಟಫ್ ಕ್ಷೇತ್ರ ಆಗಿರುವಂಥದ್ದು ಕಾಂಗ್ರೆಸ್ಗೆ. ಆದರೆ ಸಿ ಎಂ ಅವ್ರಿಗೆ ಇದು ರೀತಿ ಒಂದು ರೀತಿಯಲ್ಲಿ ಪ್ರತಿಷ್ಠೆಯ ಕಣ ಆಗಿದೆ. ಯಾಕಂದ್ರೆ ಸಿ ಎಂ ಅವರ ತವರು ಕ್ಷೇತ್ರ ಆಗಿರೋ ಕಾರಣಕ್ಕೋಸ್ಕರ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇರುವಂಥದ್ದು. ಈ ಬಾರಿ ಒಕ್ಕಲಿಗ ಅಸ್ತ್ರವನ್ನು ಕೂಡ ಪ್ರಯೋಗ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ಈ ಯದುವೀರ್ ಅವರ ವಿರುದ್ಧವಾಗಿ ಹೇಳಿಕೆಯನ್ನ ಕೊಡುವಂಥ ವಿಚಾರದಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಈ ರೀತಿಯಾದಂಥ ಒಂದು ರೀತಿಯಲ್ಲಿ ಎಲ್ಲ ನಾಯಕರುಗಳಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ ಕೂಡ ಸಿದ್ದರಾಮಯ್ಯನವರು ಮಾಡ್ತಾ ಇರುವಂಥದ್ದು. ಅವಿನಾಶ್.
ಧನ್ಯವಾದ ದಿಲೀಪ್. ಇನ್ನು ಇಪ್ಪತ್ತು ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೇವೆ ಅಂತ CM Siddaramaiah, ಬಿಜೆಪಿಯವರ ರೀತಿ ನಾವು ಸುಳ್ಳು ಹೇಳೋದಿಲ್ಲ, ಇಪ್ಪತ್ತು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ರಾಜ್ಯದಲ್ಲಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಿಜೆಪಿಯವರ ರೀತಿ ನಾವು ಸುಳ್ಳು ಹೇಳೋದಿಲ್ಲ, ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಗ್ಯಾರಂಟಿ ಐದನ್ನು ಕೂಡ ಅನುಷ್ಠಾನಕ್ಕೆ ತಂದಿದ್ದೀವಿ. ಸೊ ನಾವು ನಮ್ಮ ಜನರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಜೊತೆಗೆ B J P J D S ಮೈತ್ರಿಯಿಂದ ನಮಗೆ ಲಾಭ ಆಗುತ್ತೆ, ಬಿಜೆಪಿಗೆ ಲಾಸ್ ಆಗುತ್ತೆ. ಜೆ ಡಿ ಎಸ್ ಜೊತೆ ನಾವು ಹಿಂದೆ ಮೈತ್ರಿ ಮಾಡ್ಕೊಂಡಿದ್ವಲ್ಲ, ಆಗ್ಲೂ ಸಮಸ್ಯೆ, ಏನ್ ನಯಾ ಪೈಸೆ ಪ್ರಯೋಜನ ಇಲ್ಲ ಅವ್ರ ಜೊತೆ ಮೈತ್ರಿ ಮಾಡಿಕೊಂಡು. ಬಿಜೆಪಿಗೆ ಇದರಿಂದ ಲಾಸ್ ಆಗುತ್ತೆ, ನಮಗೆ ಲಾಭ ಆಗುತ್ತೆ ಅಂತ ಈಗ ಕಾಂಗ್ರೆಸ್ನ ಲೆಕ್ಕಾಚಾರ. ನಾಳೆ ಅಥವಾ ನಾಡಿದ್ದು ಅಭ್ಯರ್ಥಿಗಳ ಹೆಸರು ಅಂತಿಮ ಮಾಡ್ತೀವಿ, ಎಲ್ಲ ಆಲ್ಮೋಸ್ಟ್ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ.
ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? ಇಪ್ಪತ್ತೆಂಟು
ಇಪ್ಪತ್ತು ಗೆಲ್ತೀವಿ ಅಂತ ಹೇಳಲಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ. ಗೆದ್ದರಾ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ ಅದರಿಂದ ನಮ್ಗೆ ಅನುಕೂಲ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸು ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ ಅಂತ?
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಅದನ್ನೆಲ್ಲ ಈಗ ಹೇಳೋಕ್ಕಾದ್ದ ನಿಮಗೆ? ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ.
ಹಾಂ.